ಶಿವಮೊಗ್ಗ ನಗರದ ಹೃದಯ ಭಾಗದಲ್ಲಿ ಮೈದುಂಬಿ ತುಂಗೆ ಹರಿಯುತ್ತಿದ್ದು, ಆ ಹಿನ್ನೆಲೆಯಲ್ಲಿ ಮಾಜಿ ಸಚಿವ K.S. Eshwarappa ಅವರು ಈ ದಿನ ಬಾಗಿಣ ಅರ್ಪಣೆ ಮಾಡಿದರು. ಕುಟುಂಬ ಸದಸ್ಯರ ಜೊತೆ ತೆರಳಿ ಪೂಜೆ ಸಲ್ಲಿಕೆ ಮಾಡಿ ಬಾಗಿಣ ಅರ್ಪಣೆ ಮಾಡಿ ಶಾಂತವಾಗಿ ಹರಿಯುವಂತೆ ಬೇಡಿಕೊಂಡರು. ಕೋರ್ಪಲಯ್ಯ ಛತ್ರದ ಬಳಿ ಇರುವ ಮಂಟಪದ ಬಳಿ ಬಾಗಿಣ ಅರ್ಪಣೆ ಕಾರ್ಯಕ್ರಮ ನೆರವೇರಿತು.
ಅಣ್ಣ, ನೀವು ಮಂಟಪದ ಮೇಲೆ ಹೋದ್ರೆ ಸರಿ ಬರುತ್ತೆ.
ಮೊನ್ನೆ ಇಲ್ಲಿ ಮೇಲಿತ್ತು. ಹ್ಞೂ.
ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಹರೇಃ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ವರದಖಂಡೆ ಜಂಬೋದ್ವೀಪೆ ದಂಡಕಾರಣ್ಯೇ ಗೋದಾವರ್ಯಾः ಶುಭದಕ್ಷಿಣೇ ತೀರೆ ಶಾಲೀವಾರ್ಜಕವರ್ಷೇ ಬೌದ್ಧಾವತಾರೆ.
ಶ್ವೇತವರಾಹ ಕಲ್ಪೆ ಪುಷ್ಟ್ಯರ್ಥಂ ತುಷ್ಟ್ಯರ್ಥಂ ವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ಸಮಸ್ತಾಭಿದಾರ್ಥಂ ಚ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ತುಂಗಾ ದೇವತಾ ಗಂಗಾ ದೇವತಾ ಪ್ರೀತ್ಯರ್ಥೆ ಪ್ರಾರ್ಥನಾ ಚ ಕರಿಷ್ಯೆ. ಓಂ ಗುರವೇ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಸನ್ನಿಧಿಂ ಕುರು.
ನಿರ್ವಿಘ್ನಂ ಸನ್ನಿಧಿಂ ಕುರು.
ಗಂಗಾದಿ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯ, ಆವಾಹಯಾಮಿ.
ಧ್ಯಾನಂ ಸಮರ್ಪಯಾಮಿ, ಆಸನಂ ಕಲ್ಪಯಾಮಿ, ಸುಸ್ವಾಗತಂ.
ಅಮೇ ಸ್ವಾಗತಂ ಸುಸ್ವಾಗತಂ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ಸರ್ವವರ್ಣಹಿತೆ ದೇವ ವಾಸ್ತು ಪ್ರವೇಶನ ಬ್ರಹ್ಮ ವಿಷ್ಣು ಮಹೇಶೇಶ ನಿರ್ಮಿತಂ ಬ್ರಹ್ಮಸು ಯಜ್ಞೋಪವೀತೇನಾನೇನ ನಮಃ.
ಸರ್ವದೇವವಾಸರೆ ಪ್ರತಿಗೃಹ್ಯತಾಂ. ನಿರ್ಮಿತಂ ಬ್ರಹ್ಮಸೂತ್ರಕಂ ನಮಃ.
ಕೌಮಾರ್ಯೇ ನಮಃ.
ಕೌಮಾರ್ಯೈ ನಮಃ, ವೈಷ್ಣವ್ಯೈ ನಮಃ, ವಾರಾಹ್ಯೈ ನಮಃ, ಇಂದ್ರಾಣ್ಯೈ ನಮಃ, ಚಾಮುಂಡಾಯೈ ನಮಃ, ಮಹಾಲಕ್ಷ್ಮ್ಯೈ ನಮಃ,
ವೈಷ್ಣವ್ಯೇ ನಮಃ. ವಾರಾಹ್ಯೇ ನಮಃ. ಇಂದ್ರಾಣ್ಯೇ ನಮಃ. ಮಹಾ ಮಹಾಲಕ್ಷ್ಮೀ ನಮಃ. ಮಹಾಲಕ್ಷ್ಮೀ ನಮಃ.
ಮಹಾಸರಸ್ವತ್ಯೈ ನಮಃ.
ಮಹಾಸರಸ್ವತ್ಯೈ ನಮಃ. ನಾಮ ಪೂಜಾಂ ಸಮರ್ಪಯಾಮಿ.
ಸಮರ್ಪಯಾಮಿ. ಅತ ಧೂಪಃ
ಓಂ ವನಸ್ಪತಿರಸೋಯಂ ಧೂಪಮಾಘ್ರಾಪಯಾಮಿ, ದರ್ಶಯಾಮಿ.
ಗೃಹ್ಯತಾಂ. ದೀಪಂ ದರ್ಶಯಾಮಿ. ಧೂಪದೀಪಾನಂತರ ಶುದ್ಧಾಚಮನೀಯಂ ಆಚಮನೀಯಂ ಸಮರ್ಪಯಾಮಿ.
ಆಚಮನೀಯಂ ಸಮರ್ಪಯಾಮಿ. ನೈವೇ
ನೈವೇದ್ಯ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಗಂಗಾ ಉಮೇಶ್ ಭಟ್ರೆ, ಗಂಗಾದ್ಯಾಃ
ಸರ್ವತೀರ್ಥದೇವತಾಃ ತ್ರೈವ ಸನ್ನಿಹಿತಾಃ ಸಂತು.
ಗಂಗಾ
ಗಂಗಾ ಮಾತಾ ಕೆ, ಗಂಗಾ ಮಾತಾ ಕೆ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಜೈ ಶ್ರೀರಾಮ್.
ಈ ವರ್ಷವೂ ಕೂಡ ತುಂಗಾ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಆ ತುಂಗಾ ಮಾತೆ ನಾವು ಪ್ರಾರ್ಥನೆ ಮಾಡೋದು ಇಷ್ಟೇ, ಈ ರಾಜ್ಯದ ರೈತರಿಗೆ, ಜನಸಾಮಾನ್ಯರಿಗೆ ಎಲ್ರಿಗೂ ತಾಯಿ ಒಳ್ಳೇದು ಮಾಡಮ್ಮ ಅಂತ. ಅತಿ ಹೆಚ್ಚು ಮಳೆ ಬಂದು ರೈತರಿಗೂ ತೊಂದರೆ ಕೊಡದೆ, ನೀರೇ ಇಲ್ದಂಗೇನು ಕೂಡ ರೈತರಿಗೆ ತೊಂದರೆ ಕೊಡದೆ, ಎಲ್ಲ ರೂಪದಲ್ಲೂ ಕೂಡ ರೈತರಿಗೆ ಅನುಕೂಲ ಮಾಡಿಕೊಡಮ್ಮ ಅಂಥೇಳಿ ಇವತ್ತು ತಾಯಿ ತುಂಗಾ ಮಾತೆ ನಾವೆಲ್ಲರೂ ಕೂಡ ಪೂಜೆ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ. ಈ ವರ್ಷವೂ ಕೂಡ ತುಂಗಾ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಆ ತು